ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸಿಂಹ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಈ ಘಟನೆ ಸಂಭವಿಸುತ್ತದೆ. ಸಿಂಹ ರಾಶಿಯವರಿಗೆ ಹೊಸ ಶಕ್ತಿ ಮತ್ತು ಹೊಸ ಆರಂಭದ ಸಮಯ ಶುರುವಾಗಲಿದ್ದು, ಹಳೆಯ ಅಡಚಣೆಗಳು ಕಡಿಮೆಯಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ, ಕೆಲಸದಲ್ಲಿ ಗುರುತಿನ ಅವಕಾಶಗಳು ಬರ್ತವೆ. ಆದರೆ ಕೆಲವೊಮ್ಮೆ ಆವೇಶದ ನಿರ್ಣಯ ತಪ್ಪು ಮಾರ್ಗಕ್ಕೆ ಕರೆದೊಯ್ಯಬಹುದು. ಆದ್ದರಿಂದ ಶಾಂತ ಮನಸ್ಸಿನಿಂದ ಮುಂದುವರಿಯುವುದು ಮುಖ್ಯ. ಈ ಸಂದರ್ಭ ನಿಮ್ಮ ದಿನಗಳು ನಿಮ್ಮ ಜೀವನದ ಯಾವ ರೀತಿಯ ಬದಲಾವಣೆಯನ್ನು ತರುತ್ತದೆ, ನವೆಂಬರ್ ತಿಂಗಳಲ್ಲಿ ಯಾವ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ಇರಬೇಕು, ಯಾವ ರೀತಿ ಮಾರ್ಗವನ್ನು ಅನುಸರಿಸಿದರೆ ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳೋಕೆ ಸಾಧ್ಯವಾಗುತ್ತೆ ಎಂಬ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಜೈ ಶ್ರೀರಾಮ್ ಎಂದು ತಪ್ಪದೇ ಕಮೆಂಟ್ ಮಾಡಿ. ಹೌದು, ಸಿಂಹ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ನವೆಂಬರ್ ತಿಂಗಳು ಅತ್ಯದ್ಭುತವಾದ ಒಂದು ಸಮಯ ಆರಂಭವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸಿಂಹ ರಾಶಿಯವರಿಗೆ ವಿಶೇಷವಾಗಿರುವ ದಿನಗಳು ಆರಂಭ ಆಗೋದ್ರಿಂದ ಸಿಂಹ ರಾಶಿಯವರು ಧೈರ್ಯಶಾಲಿ, ಸ್ವಾಭಿಮಾನಿ ಮತ್ತು ನಾಯಕರ ಗುಣಗಳಿಂದ ತುಂಬಿರ್ತಾರೆ. ಈ ಸಂದರ್ಭ ಇವರ ಕತ್ತಲೆಯ ದಿನಗಳು ದೂರವಾಗಿ ಹೊಸ ಶಕ್ತಿಯನ್ನು ನೀಡುತ್ತದೆ. ಈ ಸಮಯದಲ್ಲಿ ಸಿಂಹ ರಾಶಿಯವರು ತಮ್ಮ ಜೀವನದಲ್ಲಿ ಹೊಸ ಆರಂಭಗಳನ್ನು ಕಾಣಬಹುದು. ಹಳೆಯ ತೊಂದರೆಗಳು ನಿಧಾನವಾಗಿ ಪರಿಹಾರವಾಗುತ್ತೆ. ಕೆಲಸ, ಹಣಕಾಸು, ಕುಟುಂಬ ಮತ್ತು ಸ್ನೇಹ ಸಂಬಂಧಗಳಲ್ಲಿ ಬೆಳಕು ಹರಡುತ್ತಾ ಹೋಗುತ್ತೆ. ಗ್ರಹಗಳ ಚಲನೆ ಈ ಸಮಯದಲ್ಲಿ ಸಿಂಹ ರಾಶಿಯವರಿಗೆ ಹಿತಕರವಾಗಿದೆ. ಸೂರ್ಯ ಮತ್ತು ಮಂಗಳ ಗ್ರಹಗಳು ಬಲಶಾಲಿಯಾದ ಕಾರಣ ಅವರ ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಅವರು ತಮ್ಮ ಕೆಲಸದ ಮೂಲಕ ತಾವು ಬಯಸಿದಂತಹ ಗುರಿಗಳನ್ನು ಸಾಧಿಸಲು ಶಕ್ತರಾಗ್ತಾರೆ. ಈ ನವೆಂಬರ್ ತಿಂಗಳು ಸಿಂಹ ರಾಶಿಯವರಿಗೆ ಕೇವಲ ಹೊಸ ವರ್ಷವಲ್ಲ, ಅದು ಹೊಸ ಗುರಿಯನ್ನು ಹೊಂದುವ ಸಮಯ. ಸಿಂಹ ರಾಶಿಯವರು ಯೋಜನೆಗಳನ್ನು ಆರಂಭಿಸಲು ಅವಕಾಶ ನೀಡುವ ಕಾಲ. ಅವರು ತಮ್ಮ ಸ್ವಾಭಿಮಾನದಂತೆ, ಸ್ವಭಾವದಂತೆ ನಾಯಕತ್ವವನ್ನು ತೋರಬಹುದು. ಈ ಭಾಗದಲ್ಲಿ ನಾವು ಹೊಸ ಅರ್ಥವನ್ನು, ಮನಃಶಕ್ತಿಯನ್ನು, ಗ್ರಹಗಳ ಪ್ರಭಾವವನ್ನು ಹಾಗೂ ಸಿಂಹ ರಾಶಿಯವರ ಜೀವನದಲ್ಲಿ ಬರುವಂತಹ ಬದಲಾವಣೆಯನ್ನು ನೋಡ್ತಾ ಹೋಗಬಹುದು. ಸಿಂಹ ರಾಶಿಯವರು ತಮ್ಮ ಆತ್ಮವಿಶ್ವಾಸವನ್ನು ಮತ್ತೊಮ್ಮೆ ತಿಳಿದುಕೊಳ್ತಾರೆ. ಹಳೆಯ ವಿಕಲತೆಗಳು, ತೊಂದರೆಗಳು ಇದೀಗ ದೂರವಾಗುತ್ತೆ. ತಮ್ಮ ಶಕ್ತಿಯನ್ನು ಹೊಸ ಕಾರ್ಯಗಳಲ್ಲಿ ಬಳಸಲು ಸಿದ್ಧವಾಗ್ತಾರೆ. ಈ ಸಮಯದಲ್ಲಿ ಸಿಂಹ ರಾಶಿಯವರ ಮನಸ್ಸಿನಲ್ಲಿ ಶಾಂತಿ ಮತ್ತು ನಿರ್ಧಾರದ ಶಕ್ತಿ ಬೆಳೆಯುತ್ತಾ ಹೋಗುತ್ತೆ. ಅವರು ತಮ್ಮ ಜೀವನದ ಗುರಿಯನ್ನ ಸ್ಪಷ್ಟವಾಗಿ ನೋಡುವ ಶಕ್ತಿಯನ್ನು ಹೊಂದುತ್ತಾ ಹೋಗ್ತಾರೆ. ಇಂದಿನ ಕಲಹಗಳು, ವಿಳಂಬಗಳು ಅಥವಾ ತೊಂದರೆಗಳು ಈಗ ತಾತ್ಕಾಲಿಕವೆಂದು ಅರಿತು ಮುಂದೆ ಸಾಗುವಂತಹ ಸಮಯ. ಮನೆ ಕೆಲಸ ಮತ್ತು ವೈವಾಹಿಕ ಜೀವನದ ವಿಚಾರದಲ್ಲಿ ಹೊಸ ದೃಷ್ಟಿಕೋನವನ್ನು ಪಡೆದುಕೊಳ್ತಾ ಹೋಗ್ತಾರೆ. ಮನಸ್ಸು ಶಾಂತವಾಗಿರೋದ್ರಿಂದ ಅವರು ತಕ್ಷಣ ನಿರ್ಧಾರವನ್ನು ತೆಗೆದುಕೊಳ್ಳುವ ಬದಲು ಚಿಂತನೆ ಮತ್ತು ಆಲೋಚನೆಯಿಂದ ಮುಂದುವರಿಯುತ್ತಾರೆ. ಈ ಒಂದು ಸಂದರ್ಭ ಇವರಿಗೆ ಧೈರ್ಯ, ಕ್ರಿಯಾಶೀಲತೆ ಮತ್ತು ವ್ಯಕ್ತಿತ್ವದಲ್ಲಿ ಸ್ಪಷ್ಟತೆ ಹೆಚ್ಚಾಗೋದ್ರಿಂದ ಈ ಸಮಯದಲ್ಲಿ ಸಿಂಹ ರಾಶಿಯವರು ತಮ್ಮ ಕನಸನ್ನು ಸಾಧಿಸಿಕೊಳ್ಳಲು ಹೊಸ ಯೋಜನೆಯನ್ನು ರೂಪಿಸಬಹುದು. ನವೆಂಬರ್ ತಿಂಗಳು ಮನಸ್ಸಿನ ಶಕ್ತಿ ಶಾರೀರಿಕ ಶಕ್ತಿಯೊಂದಿಗೆ ಬಲವಾಗಿರುತ್ತದೆ. ಅವರು ತಮ್ಮ ಶಕ್ತಿಯನ್ನು ಸೂಕ್ತ ರೀತಿಯಲ್ಲಿ ಬಳಸಿದ್ದೇ ಆದಲ್ಲಿ ಯಶಸ್ಸು ಖಚಿತ. ಈ ಸಮಯದಲ್ಲಿ ಆತ್ಮವಿಶ್ವಾಸವು ಅವರ ಪ್ರಮುಖವಾದ ಆಸ್ತಿಯಾಗಿರುತ್ತದೆ.
ಅಷ್ಟೇ ಅಲ್ಲದೆ ಇವರಿಗೆ ಎಲ್ಲ ರೀತಿಯ ಆರ್ಥಿಕ ಸ್ಥಿತಿ ಗಮನಾರ್ಹವಾಗಿ ಸುಧಾರಿಸುತ್ತಾ ಹೋಗುತ್ತೆ. ಹಿಂದಿನ ತಿಂಗಳಲ್ಲಿ ಎದುರಿಸಿದಂತಹ ಹಣದ ತೊಂದರೆಗಳು ನಿಧಾನವಾಗಿ ಪರಿಹಾರವಾಗ್ತಾ ಹೋಗುತ್ತೆ. ಈ ಸಂದರ್ಭ ಅವರಿಗೆ ನವೆಂಬರ್ ತಿಂಗಳು ಸೂರ್ಯ ಮತ್ತು ಮಂಗಳ ಗ್ರಹದ ವಿಶೇಷವಾದ ಬಲಶಾಲಿಯಾಗಿರೋದ್ರಿಂದ ಹಣಕಾಸಿನ ಹೊಸ ಅವಕಾಶಗಳು ಸಿಂಹ ರಾಶಿಯವರಿಗೆ ಸಿಗುವ ಸಾಧ್ಯತೆ ಹೆಚ್ಚಾಗಿದೆ. ಆದಾಯದ ಹೊಸ ಬಂಡವಾಳ ಅಥವಾ ಹಳೆಯ ಸಾಲವನ್ನು ತೀರಿಸಲು ಅವಕಾಶಗಳು ಸಿಗ್ತಾ ಹೋಗುತ್ತೆ. ಈ ಸಮಯದಲ್ಲಿ ದೊರೆತಂತಹ ಎಲ್ಲ ರೀತಿಯ ವ್ಯಾಪಾರ ಹೊಸ ಒಪ್ಪಂದವನ್ನು ಪಡೆಯಲು ಸಾಧ್ಯವಾಗ್ತಾ ಹೋಗುತ್ತೆ. ಉದ್ಯೋಗಸ್ಥರು ಹೆಚ್ಚಿನ ಲಾಭ ಅಥವಾ ಪ್ರೋತ್ಸಾಹವನ್ನು ಪಡೆದುಕೊಳ್ಳಬಹುದು. ಹಣದ ವ್ಯವಹಾರದಲ್ಲಿ ಆತುರ ಅಥವಾ ತುರ್ತು ನಿರ್ಧಾರವನ್ನು ತೆಗೆದುಕೊಳ್ಳೋದನ್ನು ತಪ್ಪಿಸಬೇಕು. ಯಾರಾದರೂ ಉತ್ತಮವಾದ ಸಲಹೆ ಅಥವಾ ವೈಜ್ಞಾನಿಕ ನಿರ್ಧಾರ ಹೆಚ್ಚು ವಿಶೇಷವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಹಣದ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ಬಹುದು. ಇನ್ನು ಯಾವುದೇ ಕಷ್ಟ ಬಂದರೂ ಕೂಡ ಈ ಸಮಯದಲ್ಲಿ ಹೂಡಿಕೆ ಅಥವಾ ವ್ಯಾಪಾರ ವಿಸ್ತರಣೆಗೆ ಅವಕಾಶಗಳು ಉತ್ತಮವಾಗಿ ಸಿಗೋದ್ರಿಂದ ಹೊಸ ಯೋಜನೆಗಳಿಗೆ ಮೊದಲು ಹಳೆಯ ಒಂದು ಕೆಲಸಗಳನ್ನು ಪೂರ್ಣಗೊಳಿಸೋದು ಅತ್ಯುತ್ತಮ. ಇನ್ನು ಈ ರಾಶಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಕೈಗೊಳ್ಳುವಂತಹ ಕೆಲಸದಲ್ಲಿ ಶ್ರೇಯಸ್ಕರವಾಗಿರುವಂತಹ ಅಭಿವೃದ್ಧಿಯನ್ನು ಹೊಂದಬಹುದಾಗಿದೆ. ಇನ್ನು ಸಿಂಹ ರಾಶಿಯವರು ಸ್ಥಳ ಬದಲಾವಣೆ ಫಲಪ್ರದವಾಗಬಹುದು. ಹೊಸ ಪರಿಸರದಲ್ಲಿ ಕೆಲಸ ಮಾಡಿದರೆ ಶಕ್ತಿ ಮತ್ತು ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ತುರ್ತಾದ ನಿರ್ಧಾರ ತೆಗೆದುಕೊಳ್ಬಾರ್ದು. ತಾಳ್ಮೆ, ಯೋಚನೆ ಮತ್ತು ಸತ್ಯನಿಷ್ಠೆ ಇದ್ದರೆ ಸಿಂಹ ರಾಶಿಯವರು ನವೆಂಬರ್ ತಿಂಗಳಲ್ಲಿ ಗುರಿಯನ್ನು ಸುಲಭವಾಗಿ ಸಾಧಿಸ್ತಾರೆ. ಈ ಸಂದರ್ಭ ಅವರ ಜೀವನದಲ್ಲಿ ವಿಶೇಷವಾಗಿ ಬದಲಾವಣೆಯ ವಾತಾವರಣ, ಮನೆಯಲ್ಲಿ ಶಾಂತಿ, ಸಮತೋಲನ ಕಾಣಿಸ್ಕೊಳ್ತಾ ಹೋಗುತ್ತೆ. ಎಲ್ಲ ರೀತಿಯ ಕಲಹಗಳು ಅಥವಾ ಮನೋವೈಕಲ್ಯಗಳು ನಿಧಾನವಾಗಿ ದೂರವಾಗುತ್ತೆ. ಕುಟುಂಬದ ಸದಸ್ಯರೊಂದಿಗೆ ಇರ್ತಕ್ಕಂಥ ತೊಂದರೆ, ಕಲಹಗಳೆಲ್ಲ ದೂರ ಆಗೋದ್ರಿಂದ ಸಿಂಹ ರಾಶಿಯವರು ತಮ್ಮ ಕುಟುಂಬದೊಂದಿಗೆ ಹೃದಯಪೂರ್ವಕವಾಗಿ ನಡೆಸಿಕೊಳ್ತಾರೆ. ಪತಿ ಪತ್ನಿಯ ಸಂಬಂಧ, ಮಕ್ಕಳ ಸಂಬಂಧಗಳು ಮತ್ತು ಹಿರಿಯರ ಆಶೀರ್ವಾದ ಎಲ್ಲವೂ ಕೂಡ ಈ ಸಮಯದಲ್ಲಿ ಹೆಚ್ಚು ಸೌಹಾರ್ದವಾಗಿರುತ್ತೆ. ಮನೆಯಲ್ಲಿ ಸುಂದರವಾಗಿರುವಂತಹ ಘಟನೆಗಳು ನಡೆಯೋದ್ರಿಂದ ನಿಮ್ಮ ಮನಸ್ಸು ಹೆಚ್ಚು ಸಂತೋಷದಿಂದ ಇರುತ್ತೆ. ಈ ಸಂದರ್ಭದಲ್ಲಿ ಪೂಜೆ ಮತ್ತು ಕುಟುಂಬದ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇರ್ತೀರಾ. ಜೀವನದಲ್ಲಿ ಸಂತೋಷ, ಶಾಂತಿ, ನೆಮ್ಮದಿ ಹೆಚ್ಚಾಗ್ತಾ ಹೋಗುತ್ತೆ. ಹಣಕಾಸಿನ ಪರಿಸ್ಥಿತಿ ಬಲಪಡಿಸ್ಕೊಳ್ಬಹುದು. ಯಾವುದೇ ಕೆಲಸದಲ್ಲಿಯೂ ಕೂಡ ಯಶಸ್ಸನ್ನು ಪಡ್ಕೊಳ್ತಾ ಹೋಗ್ತೀರಾ. ಈ ಸಮಯ ನಿಮ್ಮ ಮಾತಿನಲ್ಲಿ ಮೃದತೆ, ಕ್ಷಮೆ ಮತ್ತು ಸಹಾನುಭೂತಿ ಹೆಚ್ಚಿದ್ದರೆ ಮನೆಯ ಎಲ್ಲ ಸದಸ್ಯರ ಮನಸ್ಸು ಸಂತೋಷದಿಂದ ತುಂಬಿರುತ್ತೆ. ಹಳೆಯ ಅಸಮಾಧಾನಗಳು ಮಾಯವಾಗ್ತಾ ಹೋಗುತ್ತೆ. ಸಿಂಹ ರಾಶಿಯವರಿಗೆ ಒಟ್ಟಾರೆಯಾಗಿ ಹೊಸ ಶಕ್ತಿ, ನೆಮ್ಮದಿ, ಜೀವನದಲ್ಲಿ ಎಲ್ಲ ಕಷ್ಟಗಳಿಂದ ಪರಿಹಾರ ಸಿಗೋದ್ರಿಂದ ಇವರು ಮಾಡುವಂತಹ ಪ್ರತಿಯೊಂದು ಕಾರ್ಯ, ಕೆಲಸ ಎಲ್ಲದರಲ್ಲೂ ಕೂಡ ವಿಶೇಷವಾಗಿ ಲಾಭ ಸಿಗ್ತಾ ಹೋಗುತ್ತೆ. ಈ ಒಂದು ನವೆಂಬರ್ ತಿಂಗಳು ದೇಹದ ಶಕ್ತಿಯನ್ನು ಪುನರ್ ಉತ್ಥಾನಗೊಳಿಸಲು ಸಾಧ್ಯವಾಗುತ್ತೆ. ಈ ಸಮಯದಲ್ಲಿ ಆಹಾರ, ನೀರು ಮತ್ತು ವಿಶ್ರಾಂತಿ ಕುರಿತು ನಿಯಮವನ್ನು ಪಾಲಿಸುವುದು ಅಗತ್ಯ. ಹಸಿರು ತರಕಾರಿ, ಹಣ್ಣುಗಳು, ಹೆಚ್ಚು ನೀರು ಕುಡಿಯೋದು ಆರೋಗ್ಯಕ್ಕೆ ಹಿತಕರ. ಸಿಂಹರಾಶಿಯವರು ಶಾರೀರಿಕ ವ್ಯಾಯಾಮ, ಯೋಗ, ನಿದ್ರೆ ಮತ್ತು ಸೂರ್ಯನಿಗೆ ನಮಸ್ಕಾರ ಮಾಡೋದು ಶಕ್ತಿ ಮತ್ತು ಚುರುಕುತನವನ್ನು ಇನ್ನಷ್ಟು ಹೆಚ್ಚಿಸುತ್ತಾ ಹೋಗುತ್ತೆ. ಮನಸ್ಸು ಶಾಂತವಾಗಿರೋದ್ರಿಂದ ಮಾನಸಿಕ ಸಮತೋಲನವನ್ನು ಕಂಡುಕೊಳ್ಳಬಹುದು.
ಆರೋಗ್ಯದ ದೃಷ್ಟಿಯಿಂದ ಈ ಸಂದರ್ಭದಲ್ಲಿ ಅತ್ಯಂತ ಶಕ್ತಿಯುತವಾಗಿರುತ್ತೆ. ಕಾಯಿಲೆಗಳು ದೂರವಾಗುತ್ತೆ. ನೀವು ಬಹಳಷ್ಟು ಆರೋಗ್ಯವನ್ನು ಪಡ್ಕೊಳ್ತಾ ಹೋಗ್ತೀರಾ. ಧ್ಯಾನ ಮತ್ತು ಯೋಗ, ಒಳ್ಳೆಯ ಪುಸ್ತಕಗಳನ್ನು ಓದೋದು, ಒಳ್ಳೆಯ ಸಂಗೀತವನ್ನು ಕೇಳೋದು ಮನಸ್ಸಿನಲ್ಲಿ ಇರ್ತಕ್ಕಂತಹ ಒತ್ತಡವನ್ನು ದೂರ ಮಾಡುತ್ತೆ. ಮನಸ್ಸು ಯಾವಾಗಲೂ ಶಾಂತವಾಗಿದ್ದರೆ ಈ ಜಗತ್ತಿನಲ್ಲಿ ನೀವು ಏನನ್ನು ಬೇಕಾದರೂ ಸಾಧನೆ ಮಾಡ್ಬೋದು. ಅದೇ ರೀತಿ ಜಗತ್ತಿನಲ್ಲಿ ಹೊಸ ಬೆಳಕು ಹೊಳೆಯುತ್ತದೆ. ಹಳೆಯ ಒಂದು ಕಲಹಗಳು ದೂರವಾಗ್ತಾ ಹೋಗುತ್ತೆ. ತಪ್ಪು ಅರ್ಥ ಮಾಡಿಕೊಳ್ಳುವಿಕೆಯು ನಿಧಾನವಾಗಿ ದೂರವಾಗುತ್ತೆ. ಪ್ರೀತಿ ಮತ್ತು ಸ್ನೇಹ ಸಂಬಂಧದಲ್ಲಿ ಹೊಸ ಚೈತನ್ಯವನ್ನು ತುಂಬಿಕೊಳ್ಬಹುದು. ಸಿಂಹರಾಶಿಯವರು ತಮ್ಮ ಭಾವನೆಗಳನ್ನು ನೇರವಾಗಿ ವ್ಯಕ್ತಪಡಿಸ್ತಾರೆ. ಆದರೆ ಈ ಸಮಯದಲ್ಲಿ ಅವರು ಹೆಚ್ಚು ಶಾಂತ, ಸಹಾನುಭೂತಪೂರ್ಣವಾಗಿ ವರ್ತಿಸ್ತಾರೆ. ಇದರಿಂದಾಗಿ ಅವರ ಪ್ರೀತಿ ಪಾತ್ರರೊಂದಿಗೆ ಬಲವಾದ ಸಂಬಂಧವನ್ನು ಕಂಡುಕೊಳ್ಳಬಹುದಾಗಿದೆ. ಇನ್ನು ಸಿಂಹರಾಶಿಯವರ ಮನಸ್ಸಿನಲ್ಲಿ ಭಕ್ತಿಯ ಬೆಳಕು ಹೆಚ್ಚಾಗಲಿದ್ದು ಅವರು ದೇವರ ಆಶೀರ್ವಾದದ ಮಹತ್ವವನ್ನು ತಿಳಿದುಕೊಳ್ತಾ ಹೋಗ್ತಾರೆ. ಧ್ಯಾನ, ಪ್ರಾರ್ಥನೆ ಮತ್ತು ನಾಮಸ್ಮರಣೆ ಅವರ ಮನಸ್ಸಿಗೆ ಶಾಂತಿಯನ್ನು ನೀಡ್ತಾ ಹೋಗುತ್ತೆ. ಸಿಂಹರಾಶಿಯವರು ಶಕ್ತಿ ಮತ್ತು ಧೈರ್ಯ, ಕ್ರಿಯಾಶೀಲತೆಯ ಪ್ರತೀಕವಾಗಿ ಗುರುತಿಸಲ್ಪಡುತ್ತಾರೆ. ಮಹಾ ಹನುಮಾನ್, ದುರ್ಗಾ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ಶಕ್ತಿ ದೇವತೆಗಳ ಪೂಜೆ ಮಾಡೋದ್ರಿಂದ ಈ ಸಮಯದಲ್ಲಿ ಅವರಿಗೆ ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತೆ. ದೈವಭಕ್ತಿಯವರ ಕೋಪವನ್ನು ಶಾಂತಗೊಳಿಸಿ ಎಲ್ಲ ರೀತಿಯ ತೊಂದರೆಗಳಿಂದ ದೂರ ಮಾಡಿ ನೆಮ್ಮದಿಯನ್ನು ತಂದುಕೊಡುತ್ತೆ. ಇವರಿಗೆ ದೇವರ ಇಚ್ಛೆಯಂತೆ ಎಲ್ಲವನ್ನ ಬಳಸಲು ಕಲಿತುಕೊಳ್ತಾರೆ. ಇವರ ಆತ್ಮಜ್ಞಾನ ಬೆಳೀತಾ ಹೋಗುತ್ತೆ. ಜೀವನದಲ್ಲಿ ಶಾಂತಿ ತುಂಬಿರುತ್ತೆ. ಮನುಷ್ಯರ ಜೀವನದಲ್ಲಿ ನೆಮ್ಮದಿ ಬಹಳಷ್ಟು ಮುಖ್ಯವಾಗಿರುತ್ತೆ. ಆ ನೆಮ್ಮದಿಯನ್ನು ನವೆಂಬರ್ ತಿಂಗಳಲ್ಲಿ ಸಿಂಹರಾಶಿಯವರು ಪಡ್ಕೊಳ್ತಾರೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತಾರೆ. ಇವರ ಪ್ರಯತ್ನಗಳಲ್ಲಿ ಯಶಸ್ಸನ್ನು ಕಂಡುಕೊಳ್ತಾರೆ. ಉತ್ತಮವಾದ ಬೆಳಕಿನ ಮಾರ್ಗದರ್ಶನವನ್ನು ಕಂಡುಕೊಳ್ಳೋದ್ರಿಂದ ದೇವರ ಆಶೀರ್ವಾದದ ಜೊತೆಗೆ ಮುಂದಿನ ಸವಾಲನ್ನು ಪೂರ್ಣಗೊಳಿಸೋಕೆ ಸಾಧ್ಯವಾಗುತ್ತೆ. ಹೊಸ ಅಧ್ಯಯನವನ್ನು ಈ ಸಂದರ್ಭ ಪ್ರಾರಂಭಿಸಿ ಹಳೆಯ ಕಷ್ಟಗಳು ಮತ್ತು ಅಡೆತಡೆಗಳು ದೂರವಾಗಿ ನಿಮ್ಮ ಮುಂದಿನ ಜೀವನ ಬೆಳಗಿನ ಮಾರ್ಗವನ್ನು ತೋರಿಸ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಹೊಸ ಅವಕಾಶ, ವ್ಯಾಪಾರ ವಿಸ್ತರಣೆ, ವಿದ್ಯಾಭ್ಯಾಸದಲ್ಲಿ ಉತ್ತಮ ಫಲಿತಾಂಶ ಎಲ್ಲವೂ ಈ ಸಂದರ್ಭದಲ್ಲಿ ಸಿಂಹರಾಶಿಯವರಿಗೆ ತಮ್ಮ ಜೀವನದ ಗುರಿಯನ್ನು ಸ್ಪಷ್ಟವಾಗಿ ನೋಡುವಂತಹ ಶಕ್ತಿಯನ್ನು ತೋರಿಸಿಕೊಡುತ್ತೆ. ಧೈರ್ಯ, ಶ್ರಮ ಮತ್ತು ಪ್ರೇಮ ಈ ಮೂರು ಶಕ್ತಿಗಳು ಅವರ ಭವಿಷ್ಯವನ್ನು ಕಟ್ಟುತ್ತೆ. ಭವಿಷ್ಯದ ದಾರಿಯಲ್ಲೂ ಬೆಳಕು ಇದ್ದರೂ ತಾಳ್ಮೆ, ವಿನಯ ಅಗತ್ಯವಿರುತ್ತೆ. ಈ ಗುಣವನ್ನು ಬೆಳೆಸಿದರೆ ಜೀವನದಲ್ಲಿ ಸಂಪೂರ್ಣವಾಗಿ ಸಫಲತೆಯನ್ನು ಕಂಡುಕೊಳ್ತೀರಾ. ಈ ಸಂದರ್ಭದಲ್ಲಿ ಹೊಸ ಕಾಲವು ಸಿಂಹರಾಶಿಯವರಿಗೆ ಶಕ್ತಿ, ಸಾಮರ್ಥ್ಯ, ಧೈರ್ಯವನ್ನಷ್ಟೇ ಅಲ್ಲದೆ ಹೊಸತನವನ್ನು ಕೂಡ ತುಂಬುತ್ತದೆ. ಆತ್ಮವಿಶ್ವಾಸವನ್ನು ಕೊಡ್ತಾ ಹೋಗುತ್ತೆ. ಇದು ಹೊಸ ಜೀವನದ ಪ್ರಾರಂಭ, ಬೆಳಕು, ಪ್ರೀತಿ ಮತ್ತು ಧೈರ್ಯದ ಯುಗ. ಈ ಒಂದು ವಿಶೇಷವಾಗಿ ಎಲ್ಲವನ್ನ ನೀವು ಸಮೃದ್ಧವಾಗಿ ನಡೆಸಿಕೊಂಡು ಹೋಗೋಕೆ, ಸಂಪತ್ತನ್ನು ಬರಮಾಡ್ಕೊಳ್ಳೋಕೆ ಸಾಧ್ಯ ಮಾಡಿಕೊಡುತ್ತೆ. ಈ ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.